ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಮೋಸ್ಟ್ ಅಂಡರ್ ರೇಟೆಡ್ ಪ್ಲಾನೆಟ್ ಅಂದರೆ ಅದು ಮಂಗಳ ಮಿತ್ರ. Mangala is my favourite planet. ಮಂಗಳ ಜ್ಯೋತಿಷ್ಶಾಸ್ತ್ರದಲ್ಲಿ one of the ferocious planet ಮಿತ್ರ. ಅದು ಎಷ್ಟು ಪವರ್ಫುಲ್ ಆಗಿದೆ, ಎಷ್ಟು ಸ್ಪೀಡಾಗಿ ಕೆಲಸ ಮಾಡುತ್ತೆ, ಎಷ್ಟು ಮಿಂಚಿನ ವೇಗದಲ್ಲಿ ಕೆಲಸ ಮಾಡುತ್ತೆ ಅಂತ ಅದನ್ನು ಊಹೆನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರ ಜಾತಕದಲ್ಲಿ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರ್ತಾನೆ, ಆ ವ್ಯಕ್ತಿ ಜೀವನದಲ್ಲಿ ಎಂಥದೇ ಸಂಕಷ್ಟ ಬರಲಿ, ಎಂಥದೇ ರೋಗ ಬರಲಿ, ಅಥವಾ ಎಂಥದೇ ತೊಂದರೆಗೀಡಾದರೂ ಕೂಡ ಅವನ ಕರೇಜ್, ಬ್ರೇವರಿ, ವ್ಯಾಲರ್ ಮತ್ತೊಂದು ಧೈರ್ಯದಿಂದ ಅವನನ್ನು ಪಾರು ಮಾಡುತ್ತೆ ಅಥವಾ ಎದುರಿಸುವಂಥ ತಾಕತ್ತು ಆ ವ್ಯಕ್ತಿಗೆ ಕೊಡ್ತದೆ. ಯಾರ ಜಾತಕದಲ್ಲಿ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರ್ತಾನೆ, ಆ ವ್ಯಕ್ತಿ ಜೀವನದಲ್ಲಿ ಇನಿಷಿಯೇಷನ್ಸ್ ತುಂಬ ತೊಗೊತಾನೆ. ಸುಸ್ತಾಗಿ ಮಂಕ್ ಬಡ್ದವ್ರ ಥರ ಕೂತ್ಕೊಳ್ಳೋದಿಲ್ಲ, ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾನೆ, ಯಾವಾಗಲೂ ಹೈಪರ್ ಆ್ಯಕ್ಟಿವ್ ಆಗಿರ್ತಾನೆ ಮತ್ತು ಆ ವ್ಯಕ್ತಿಯ ಹೆಲ್ತ್ ತುಂಬ ಅದ್ಭುತವಾಗಿರುತ್ತೆ. ಸೊ ಧೈರ್ಯ ಅಂತೂ ಕೇಳೋದೇ ಬೇಡ, ಒಂದು ಅಂಗೈ ಮೇಲೇ ರೆಡಿ ಇರುತ್ತೆ. ಜೀವ ತೆಗಿಯೋಕ್ಕೂ ಸಿದ್ಧ, ಜೀವ ಕೊಡೋಕ್ಕೂ ಸಿದ್ಧ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇದ್ದರೆ. ಸೊ ಅದೇ ಕಾರಣಕ್ಕೆ ನೀವು ಯಾರ್ಯಾರು ಆರ್ಮಿಯಲ್ಲಿದ್ದಾರೆ, ಟಾಪ್ ಲೆವೆಲ್ ಆಫೀಸರ್ಸ್ ಆರ್ಮಿಯಲ್ಲಿದ್ದಾರೆ, ಅವರೆಲ್ಲರ ಜಾತಕದಲ್ಲೂ ಕೂಡ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರ್ತಾನೆ. ಕರ್ನಲ್ಸು, ಬ್ರಿಗೇಡಿಯರ್ಸು, ಮಾರ್ಷಲ್ಸು, ಫೈಟರ್ ಜೆಟ್ ಪೈಲಟ್ಸು, ಸೊ ಎಲ್ಲರ ಜಾತಕದಲ್ಲೂ ಕೂಡ ಮಂಗಳ ಒನ್ ಆಫ್ the ಫೆರೋಸಿಯಸ್ ಆಗಿ ಪ್ಲೇಸ್ಡ್ ಇರ್ತಾನೆ. ವಿಶೇಷವಾಗಿ ಶನಿಯ ಜೊತೆ ಮಂಗಳ ಇದ್ದರೆ ವ್ಯಕ್ತಿ ಡಿಸಿಪ್ಲಿನ್ ಜೊತೆಗೆ ಕರೇಜ್, ವ್ಯಾಲರ್ ಮತ್ತು ಬ್ರೇವರಿ, ಧೈರ್ಯ ಪ್ಲಸ್ ಒಂದು ಡಿಸಿಪ್ಲಿನ್, ಶಿಸ್ತಿನ ಒಂದು ಕಾಂಬಿನೇಷನ್ ಅಲ್ಲಿ ಬರುತ್ತೆ. ದೊಡ್ಡ ದೊಡ್ಡ ಆರ್ಮಿ ಆಫೀಸರ್ಸ್ ಇರ್ತಾರಲ್ಲ, ಅವ್ರ ಅಕ್ಕಪಕ್ಕದಲ್ಲಿ ನಿಂತುಕೊಂಡು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವಂಥದ್ದು ನಮ್ಮಂಥವ್ರ ಕೈಯಿಂದ ಸಾಧ್ಯ ಆಗೋದಿಲ್ಲ. ಅಂಥ ಒಂದು ಅದ್ಭುತ ಆರ ಅವ್ರ ಸುತ್ತಮುತ್ತ ಇದ್ದೇ ಇರುತ್ತೆ. ಹೈಟು, ವೇಟು, ಒಂದು ಡಿಸಿಪ್ಲಿನು, ಶಿಸ್ತು ಅವರಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅದಕ್ಕೆ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇ ಶನಿ ಮತ್ತು ಮಂಗಳನ ಪ್ಲೇಸ್ಮೆಂಟ್ ಮಿತ್ರ. ಕುಜವತ್ ಕೇತು ಅಂದಿದ್ದಾರೆ ವಿನಃ ಕೇತುವತ್ ಕುಜ ಅಂತ ಯಾವ ಎಲ್ಲೂ ಹೇಳಿಲ್ಲ ನಿಮಗೆ. ಅಂದರೆ ಇವನ್ ಕೇತುನೂ ಕೂಡ ಕುಜನಂತೆ ಅಷ್ಟು ಫೆರೋಸಿಯಸ್, ಅಷ್ಟು ಸ್ಪೀಡಾಗಿ ವರ್ಕ್ ಮಾಡ್ತಾನೆ ಅಂತ ಅರ್ಥ. ಮಂಗಳ ಕೇತು, ಮಂಗಳ ಶನಿ, ಮಂಗಳ ರಾಹು ಈ ಮೂರು ಕಾಂಬಿನೇಷನ್ ಏನಿದೆ, ತುಂಬ ಇದು ಅದ್ಭುತವಾದ ಕಾಂಬಿನೇಷನ್ನು. ಓನ್ಲಿ ಇದು ಯಾವ ಲೆವೆಲಲ್ಲಿ ಚಾನಲೈಸ್ ಆಗ್ತಾರೆ ಎನರ್ಜಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಹೇಳ್ದಂಗೆ sports, army, police officers, I P ಎಸ್ಗಳಲ್ಲಿಯೂ ಕೂಡ ಇದೇ ಕಾಂಬಿನೇಷನ್ ನೋಡೋಕ್ಕೆ ಸಿಗುತ್ತೆ. ಮತ್ತು ಈವನ್ ಟೆರರಿಸ್ಟ್ಗಳಲ್ಲಿ, ಒಂದು ಡಾನ್ಸ್ಗಳಲ್ಲಿ, ಒಂದು ಅದು ಕಾರ್ಟೆಲ್ ಓನರ್ಸ್ ಇದರಲ್ಲಿ ಜಾತಕದಲ್ಲಿಯೂ ಕೂಡ ಮಂಗಳ ನಿಮಗೆ ನೋಡೋಕ್ಕೆ ಸಿಗುತ್ತಾನೆ. ಅಂದರೆ ಎಲ್ಲದಕ್ಕೂ ರೆಡಿ, ಹೊಡೆಯೋಕ್ಕೂ ರೆಡಿ, ಹೊಡ್ಕೊಳ್ಳಿಕ್ಕೂ ರೆಡಿ, ಸಾಯೋಕ್ಕೂ ರೆಡಿ, ಸಾಯ್ಸೋಕ್ಕೂ ರೆಡಿ. ಸೊ ಇದು ಏನಿದೆ, ಮಂಗಳ ಆ ವ್ಯಕ್ತಿಯಲ್ಲಿ ಕೊಟ್ಟೆ ಕೊಡ್ತಾನೆ. ಮಂಗಳ ಸ್ಟ್ರಾಂಗ್ ಇದ್ದಾಗ ವ್ಯಕ್ತಿ ಜಿಮ್ಮು, ಯೋಗ, ಎಕ್ಸಸೈಸು, ಹತ್ತು ಕಿಲೋಮೀಟ್ರ್ ಓಡಿ ಅಂದರೆ ಓಡ್ತಾನೆ. ಒಂಥರ ಮಂಗಳ is a mental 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 ಗಿರಾಕಿಗಳೆಲ್ಲ Mangala strongly placed ಇರ್ತವೆ. ಸೊ ಎಲ್ಲದಕ್ಕೂ ರೆಡಿ ಇರ್ತಾರೆ ಅವರು. ಯಾಕಂದ್ರೆ ಅವರಲ್ಲಿ ಬರೋದೇ ಮಂಗಳನನ್ನು ಗಾಡ್ ಆಫ್ ವಾರ್ ಅಂತಲೂ ಕೂಡ ಕರೀತಾರೆ. ಇನ್ನು ಗ್ರೀಸ್ ಅಥವಾ ಗ್ರೀಕ್ ಭಾಷೆ, ಗ್ರೀಕಿನ ಒಂದು ಸಂಸ್ಕೃತಿ, ಈಜಿಪ್ಟಿನ ಸಿವಿಲೈಸೇಷನ್ಗಳಲ್ಲಿ ಶುಕ್ರನನ್ನು ಗಾಡ್ ಆಫ್ ಲವ್ ಅಥವಾ god of romance, god of sex ಅಂತಾರೆ. ಅದೇ ರೀತಿ ಮಂಗಳನನ್ನು ಗಾಡ್ ಆಫ್ ವಾರ್ ಅಂತಾರೆ. ರಕ್ತ ಸಿಕ್ತ, ಮಂಗಳನಿಗೆ ರಕ್ತ ಅಂದರೆ ಭಾಳ ಇಷ್ಟ. ಇವನ್ ಕೇತು ಮಂಗಳ ಹತ್ತನೇ ಮನೆಯಲ್ಲಿ ತುಂಬ ಜನ ಮಟನ್, ಚಿಕನ್, ಫಿಶ್ ಕಟ್ ಮಾಡೋರು ಕೂಡ ಆಗ್ತಾರೆ, ಸರ್ಜನ್ಸ್ ಆಗ್ತಾರೆ. ಸೊ ಒಟ್ಟಿನಲ್ಲಿ ಕಟ್ ಮಾಡೋದು, ರಕ್ತ ನೋಡೋದು, ರಕ್ತ ಹರಿಸೋದು, ರಕ್ತ ಏನಿದೆ ಮಂಗಳನಿಗೊಂದು ಅದ್ಭುತವಾಗಿ ಇಷ್ಟ ಆಗುವಂತಹ ಒಂದು ಇದು. ಯಾರ ಜಾತಕದಲ್ಲಿ ಮಂಗಳ ನೀಚನಾಗಿರ್ತಾನೆ, ಆರನೇ ಮನೆಗೆ ಮಂಗಳ ನೀಚ ಲಿಂಕ್ ಇರ್ತಾನೆ, ಅಥವಾ ಮಂಗಳನಿಂದ ವ್ಯಕ್ತಿಗೆ ರೋಗ ಅಕಸ್ಮಾತ್ ಬಂದರೆ ಅದು ಪಕ್ಕಾ ರಕ್ತಜನಿತ ವ್ಯಾಧಿನೇ ಇರ್ತದೆ. ಆಟೋ ಇಮ್ಯೂನ್ ಹಿಮೋಲೈಟಿಕ್ ಡಿಸಾರ್ಡರ್ಸ್ ಇರ್ಬೋದು, ಹಿಮೋಫೀಲಿಯಾ ಇರ್ಬೋದು, ಏನೋ ಒಂದು ಹಾರ್ಟ್ ಬ್ಲಾಕೇಜ್ ಇರ್ಬೋದು, ರಕ್ತನಾಳಗಳು ಬ್ಲಾಕ್ ಆಗೋದಿರ್ಬೋದು, ಸೊ ಕ್ಲಾಟಿಂಗ್ ಫ್ಯಾಕ್ಟರ್ ಡಿಸೀಸಸ್ ಇರ್ಬೋದು, auto immune disorder related to blood, R B C, hemopoietic system ಇರ್ಬೋದು. ಇದೆಲ್ಲವೂ ಕೂಡ ಮಂಗಳನ ಡಿಸಾರ್ಡ್ರಲ್ಲೇ ಬರುತ್ತೆ ಮಿತ್ರ. ಸಡನ್ ಪ್ಲೇಟ್ಲೆಟ್ ಕೌಂಟ್ ಆಗೋದು, ಕೌಂಟ್ ಕಡಿಮೆ ಆಗೋದು ಕೂಡ ಮಂಗಳ ರಿಲೇಟೆಡ್ ಪ್ರಾಬ್ಲಮ್ಸು. ಸೊ ಇತ್ತೀಚೆಗೆ ನಾನು ತುಂಬ ಕಡಿಮೆ ವಿಡಿಯೋಸ್ ಮಾಡೋದು ನೀವು ನೋಡ್ಬೋದು, ನಿಮ್ಮ ಅನುಭವಕ್ಕೂ ಬಂದಿರ್ಬೋದು. ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆಯಿಂದಲೂ ನಾನು ತುಂಬ ಕಡಿಮೆ ಮಾಡಿದ್ದೀನಿ. ಕಾರಣ ಏನು ಅಂದರೆ, ಕೇತು ಮಹಾದಶೆ ಒಳಗಡೆ ರಾಹುವಿನ ಅಂತರ್ದಶ ನಡೀತದೆ. ಹೆಂಗಿದ್ರೂ ಕುಜವತ್ ಕೇತು, ಇವನ್ ರಾಹುನು ಕೂಡ ನಂದು ಮಂಗಳನ ರಾಶಿಯಲ್ಲಿ ಕೂತಿದ್ದಾನೆ. ಇತ್ತೀಚೆಗೆ ಕೇತು ಒಳಗಡೆ ರಾಹು ಸ್ಟಾರ್ಟ್ ಆದಾಗ ನನಗೆ ಮೆಡಿಟೇಷನಿಂದ ದೂರ ಮಾಡಿತ್ತದು. ನಾನು ಮುಂಚೆನೇ ಇದು ಪ್ರಿಡಿಕ್ಟ್ ಮಾಡಿದ್ದೆ, ಆಲ್ರೆಡಿ ಅದರ ಮೇಲೆ ನಾನು ವಿಡಿಯೋನೂ ಮಾಡಿದ್ದೆ. ಯಾವಾಗ ನನಗೆ ಇದು ಮೆಡಿಟೇಷನಿಂದ ದೂರ ಮಾಡುತ್ತೆ, I have to concentrate my energy from meditation to physical workout ಅಂತ ಆಲ್ರೆಡಿ ನಾನು ನಿರ್ಧಾರ ಆಗಿತ್ತು. ಅದೇ ಪ್ರಕಾರ ಇತ್ತೀಚೆಗೆ I am very inspired about Gurkha regiment of Indian Army. Okay, ವ್ಯಕ್ತಿ only fifty five K G ಇರ್ತಾರೆ ಗುರ್ಖಾ ರೆಜಿಮೆಂಟ್ ಅಥವಾ ಗೂರ್ಖಾದಲ್ಲಿ.
ಸ್ಯಾಮ್ ಬಹದ್ದೂರ್ ಮಾಣಿಕ್ ಶಾ ಒಂದು ವಾಕ್ಯ ಹೇಳ್ತಾರೆ ಮಿತ್ರರೆ, ಗುರ್ಖಾ ರೈಫಲ್ಸ್ ಬಗ್ಗೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ನನಗೆ ಸಾವಿನಿಂದ ಭಯ ಇಲ್ಲ ಅಂತ ಹೇಳ್ತಾ ಇದ್ದಾನಂದರೆ ಖಂಡಿತವಾಗೂ ಆತ ಒಂದು ಸುಳ್ಳು ಹೇಳ್ತಿರ್ಬೋದು ಅಥವಾ ಪಕ್ಕ ಅವನು ಗೂರ್ಖಾ ರೆಜಿಮೆಂಟಿನ ಒಬ್ಬ ಸೋಲ್ಜರ್ ಇರ್ಬೋದು ಅಂತ. So one of the ferocious soldiers ಅವರು ಗೂರ್ಖಾ ರೆಜಿಮೆಂಟ್. ಆ್ಯಕ್ಚುಲಿ ನೇಪಾಳಿ ಒಂದು ರೆಜಿಮೆಂಟ್ ಅದು, ಅದು ಇಂಡಿಯಾಕ್ಕೂ ಲಿಂಕ್ ಇದೆ ಅದು. Only fifty five K G ಇರ್ತಾರೆ ಒಬ್ಬ Gurkha soldier. Two to three ಮೆಂಬರ್ಸನ್ನು ಆರಾಮಾಗಿ ಮುಗಿಸುವಂತಹ ಎಂಡ್ಯೂರೆನ್ಸ್, ಸ್ಟ್ರೆಂತ್ ಮತ್ತು ಸ್ಪೀಡ್ ಇರುತ್ತೆ. ಸೊ ಅವರನ್ನು ಅವರಿಂದ ನಾನು ಇನ್ಸ್ಪೈರ್ ಆಗಿಬಿಟ್ಟು ಇತ್ತೀಚೆಗೆ ನಾನು ಹೈಯೆಸ್ಟ್ ಟೈಮ್ ಏನಿದೆ ಫಿಸಿಕಲ್ ಎಕ್ಸಸೈಸ್ ಆಗಿರ್ಬೋದು, ವರ್ಕೌಟ್ಸ್ ಆಗಿರ್ಬೋದು, ಅವ್ರದ್ದೇನು ಡೈಟ್ ಇದೆ ಮತ್ತು ಯಾವ ರೀತಿಯಾಗಿರುತ್ತೆ, even hundred kilometre non stop running ಏನಿದೆ ಗೂರ್ಖಾ ರೆಜಿಮೆಂಟಿನ ಒಬ್ಬ ಸೋಲ್ಜರ್ ಮಾಡ್ತಾನೆ. ಸೊ ಯಾಕೋ ನನಗೂ ಇತ್ತೀಚೆಗೆ ಒಂದು ಗೂರ್ಖಾ ರೈಫಲ್ಸ್ ಅಥವಾ ಗೂರ್ಖಾ ರೆಜಿಮೆಂಟ್ದೇನಿದೆ ಕೇತು ಮತ್ತು ರಾಹು ಮಹಾದಶ ಅಂತರ್ದಶದಲ್ಲಿ ಭಾಳಷ್ಟು ಇನ್ವಾಲ್ವ್ಮೆಂಟ್ ನಾನು ಆಗಿಬಿಟ್ಟಿದ್ದೀನಿ. ಸೊ ಹೀಗಾಗಿ ಮಂಗಳ ಹೈಲಿ ಆ್ಯಕ್ಟಿವೇಟೆಡ್ ಆಗಿರೋ ಕಾರಣಕ್ಕಾಗಿ I am very much cont concentrating towards something energy ಅನ್ನು ಇದು ಮಾಡುವಂತಹ ಕೆಲವೊಂದು ಎಕ್ಸಸೈಸಸ್, ಒಟ್ಟಿನಲ್ಲಿ ಸ್ಟ್ರೆಂತ್ ಮತ್ತು ಎಂಡ್ಯೂರೆನ್ಸನ್ನು ಪರಿಚಯ ಮಾಡಿಸುವಂತಹ ಇದರಲ್ಲಿ ನಾನು ಜಾಸ್ತಿ ಟೈಮ್ ಕಳೀತಾ ಇರೋ ಕಾರಣಕ್ಕಾಗಿ ನನಗೆ ಬೆಳಿಗ್ಗೆ ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಓಕೆ, ಮುಂದೆ ಪ್ಲಾನೆಟರಿ ಮತ್ತೆ ಚೇಂಜ್ ಆದಾಗ ಮತ್ತೆ ನಾನು ಯಥಾ ಪ್ರಕಾರವಾಗಿ ಡೈಲಿನೂ ಕೂಡ ವೀಡಿಯೋ ಮಾಡ್ಬೋದು. So right now I am mini Gurkha ಅಂತ ಅನ್ಬೋದು. ಓಕೆ, ಸೊ ಮಂಗಳನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಸಾಲದು. ಓಕೆ, ಮಂಗಳ ನನ್ನ ಜಾತಕದಲ್ಲೂ ನವಾಂಶ ದಶಮಾಂಶದಲ್ಲೂ ಕೂಡ one of the best placed ಇದ್ದಾನೆ. ಲಗ್ನದಲ್ಲಿ ಇದ್ದಾನೆ, ಜನ್ಮ ಜಾತಕದಲ್ಲಿ ಲಗ್ನದಲ್ಲಿ ಕೂತಿದ್ದಾನೆ, ನವಾಂಶದಲ್ಲಿ ಹತ್ತನೇ ಮನೆಯಲ್ಲಿ ದಿಗ್ಬಲಿಯಾಗಿದ್ದಾನೆ, ದಶಮಾಂಶದಲ್ಲೂ ಕೂಡ ದಿಗ್ಬಲಿಯಾಗಿ ಕೂತಿದ್ದಾನೆ ಮತ್ತು ಶ್ ನವಾಂಶದಲ್ಲಿ ಶನಿ ಜೊತೆ ಮತ್ತು ಮಂಗಳ ಇದ್ದಾನೆ. ಸೊ ಅದು ನಾನು ತುಂಬ ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಎಂಟರಲ್ಲಿ ನನ್ನ ವಯಸ್ಸು ಬಹುಶಃ ಇಪ್ಪತ್ತೈದು ಇಪ್ಪತ್ತೈದಿಲ್ಲ, ಈಗ ಮೂವತ್ತೊಂಬತ್ತುವರೆ ನನಗೆ. ಸೊ ಎರಡು ಸಾವಿರದ ಎಂಟರಲ್ಲಿ ಭಾಳ ಕಡಿ ಚಿಕ್ಕ ವಯಸ್ಸಲ್ಲೇ ನಾನು ಒಂದು ಭಾಳ ಲಾಂಗ್ ಡಿಸ್ಟೆನ್ಸ್ ರನ್ನಿಂಗ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ತುಂಬ ನಾನು ಮಾಡ್ತಾ ಬಂದಿದ್ದೀನಿ.
ಎರಡು ಸಾವಿರದ ಎಂಟರಿಂದಲೇ ನಾನು ಉತ್ತರ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ, ದಕ್ಷಿಣ ಕನ್ನಡ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಈ ನಾಲ್ಕು ಪ್ಲೇಸಸ್ಸಲ್ಲಿ ನಾನು ಇಪ್ಪತ್ತು ವರ್ಷ ಕಳೆದಿದ್ದೇನೆ. ಈ ನಾಲ್ಕು ಪ್ಲೇಸಸ್ಸಲ್ಲೂ ಕೂಡ ನನಗೆ ಯಾವತ್ತೂ ಕೂಡ ಹದಿನೈದರಿಂದ ಮೂವತ್ತು ವಯಸ್ಸಿನ ಒಳಗಿನ ವ್ಯಕ್ತಿಗಳು ಯಾರೂ ಕೂಡ ಸ್ವಯಂ ಪ್ರೇರಿತವಾಗಿ ರನ್ನಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಒಂದು ಸ್ಪೋರ್ಟ್ಸಲ್ಲಿ ಪಾಲ್ಗೊಳ್ಳೋದು, ಒಂದು ಹೆಲ್ತ್ ರಿಲೇಟೆಡ್ ಅಥವಾ ಹೆಲ್ತ್ ಇಶ್ಯೂ ಅವೇರ್ನೆಸ್ಗೋಸ್ಕರ ಒಂದು ಎಕ್ಸಸೈಸ್ ಈ ಥರ ಮಾಡೋದನ್ನು ನಾನು ಎಲ್ಲೂ ಕೂಡ ನೋಡಿಲ್ಲ. ಬಟ್ ನಾನು ಎರಡು ಸಾವಿರದ ಎಂಟರಿಂದನೂ ಕೂಡ ಇಲ್ಲಿ ಇವತ್ತಿನವರೆಗೂ I am always doing one or other activity related to exercise ಆದರೂ ಆಗಿರ್ಬೋದು, ಯೋಗ ಆದರೂ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಮಧ್ಯದಲ್ಲಿ ಒಂದು ಎರಡು ಮೂರು ವರ್ಷ ಗ್ಯಾಪ್ ಆಗಿರ್ಬೋದು ಇನ್ಸ್ಟಾಲ್ಮೆಂಟಲ್ಲಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ. But I never skipped since two thousand eight to ಇವತ್ತು two thousand twenty five. Okay, so ಅದೇ ಕಾರಣಕ್ಕೆ ನನಗೆ ಮೂವತ್ತೊಂಬತ್ತು ಹತ್ತತ್ರ ನಲವತ್ತು ವಯಸ್ಸಿನ ಆಸ್ಪಾಸ್ನಲ್ಲಿ ಬಂದರೂ ಕೂಡ ನನ್ನ ಫ್ರೆಂಡ್ಸ್ ಹೆಂಗಿದ್ದಾರೆ ಅವ್ರಿಗಿಂತಲೂ ನಾನು ಒಂದು ಐದು ವರ್ಷ ಚಿಕ್ಕವನಾಗಿ ಕಾಣಿಸ್ತೇನೆ. ನಂದು ಇವತ್ತು ಕೂಡ ಸೊಂಟ ಮೂವತ್ತು ಮಾತ್ರ ಇದೆ. ಸೊ ಏನೋ ದೇವರ ದಯದಿಂದ ನಡೀತಾ ಇದೆ, ಎಲ್ಲಿವರೆಗೂ ನಡೀತಾ ಇದೆ ಗೊತ್ತಿಲ್ಲ. So Mangala is a one of the most important planet ಮಿತ್ರರೆ. ಇವನ್ ಬೆಳಗ್ಗೆ ನಾಲ್ಕು ಗಂಟೆಗೆ ನೀವು ಏಳ್ತಾ ಇದ್ದೀರಾ, ಸಡನ್ನಾಗಿ ಹಾಸಿಗೆ ಎಚ್ಚರ ಆದಮೇಲೆ ಹಾಸಿಗೆ ಬಿಸಾಕಿ ಎದ್ದು ವರ್ಕೌಟಿಗೆ ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮ ಬಾಡಿ ಅಂದು, ಅಲ್ಲೂ ಕೂಡ ಮಂಗಳ ಮೋಸ್ಟ್ ಇಂಪಾರ್ಟೆಂಟ್. ನನ್ನ ಲೈಫಲ್ಲಿ ಇವತ್ತಿನವರೆಗೂ ನಾನು ಆರು ಗಂಟೆ ಮೇಲೆ ಎದ್ದೇ ಇಲ್ಲ. ಆರು ಗಂಟೆ ನಂತರ ಹೆಂಗಿರುತ್ತೆ ಹೆಂಗೆ ಇರುತ್ತೆ ಜ ಜಗತ್ತಂತ ನಾನು ಮಲ್ಕೊಂಡೇ ಇಲ್ಲ ಆರು ಗಂಟೆ ಮೇಲೆ. ಆರು ಗಂಟೆ ಒಳಗಡೆ I will be awaken. ನೀವು ರಾತ್ರಿ ನನಗೆ ಎರಡು ಗಂಟೆಗೆ ಮಲಗಿಸಿದ್ರು ಕೂಡ ನಾನು ಬೆಳಿಗ್ಗೆ ಆರು ಗಂಟೆ ಒಳಗೇ ಎದ್ದಿರ್ತೀನಿ. ಇದು ಏನಿದೆ ಮಂಗಳ ನಮ್ಮ ಕೈಯಿಂದ ಮಾಡಿಸುತ್ತೆ. Mangala is the most important ಮತ್ತು ಹೈಲಿ ಆ್ಯಕ್ಟಿವ್ ಆಗಿರುವಂಥದ್ದು ಪ್ಲಾನೆಟ್ ಏನಾದರೂ ಇದ್ದರೆ ಮಂಗಳ. ಇವನ್ ಯಾರ್ಯಾರು ಯಾರಿಗಾದರೂ ಆ್ಯನ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ಅಂತ ಡಿಸಾರ್ಡರ್ ಇದ್ದರೂ ಕೂಡ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇದ್ದ ಅಂದರೆ ಆ ವ್ಯಕ್ತಿ ಬಹಳ ಬೇಗ ಅದರಿಂದ ಆಚೆ ಬರ್ತಾನೆ. ಸೊ ಮಂಗಳನೂ ವೀಕ್ ಇದ್ದರೆ ಭಾರೀ ಪ್ರಮಾಣದಲ್ಲಿ ಅದು ಡಿಸ್ಟರ್ಬೆನ್ಸ್ ತರುತ್ತೆ ಮತ್ತು ಇವನ್ ಅವನಿಗೆ ಅದರಿಂದ ಆಚೆ ಬರೋದು ಭಾರಿ ಭಾರಿ ಕಷ್ಟ ಆಗ್ಬಿಡುತ್ತೆ. ಸೊ ಈ ಕಾರಣಕ್ಕೆ ಒಂದು ಮಂಗಳನ ಮೇಲೆ ಒಂದು ಸಂಕ್ಷಿಪ್ತವಾದ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಸೊ ಮಾಡಿದ್ದೀನಿ ಮಿತ್ರರೆ. ಸೊ ನಿಮ್ಮರಿಗೂ ಕೂಡ ಯಾವುದಾದ್ರೂ ಜಾತಕದ ವಿಶ್ಲೇಷಣೆ ಬೇಕಾದರೆ ಖಂಡಿತವಾಗಿ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.